ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಕುಮಾರಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇವೆ. 55th road, Hanumanthanagar, Bengaluru. July 20, 2025ರಂದು ಆಡಿ ಕೃತಿಕೋತ್ಸವ ಮಾಡುತ್ತಿದ್ದಾರೆ. ಈ ತಿಂಗಳು ತುಂಬ ಸಿಂಪಲಾಗಿ ಮಾಡ್ತಿದ್ದಾರೆ. ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಪಡೆದುಕೊಳ್ಳಿ. ಜೈ ರಾಮ್, ಶ್ರೀರಾಮ್, ಜೈ ಜೈ ರಾಮ್. ಸೊ ಮುಂದಿನ ತಿಂಗಳು ಅಂದರೆ 15, 16, 17 ಆಗಸ್ಟಲ್ಲಿ ಅತಿ ವಿಜೃಂಭಣೆಯಾಗಿ ಆಡಿ ಕೃತಿಕೋತ್ಸವವನ್ನು ಮಾಡುತ್ತಾರೆ. ತಪ್ಪದೆ ಎಲ್ಲರೂ ಶ್ರೀ ಕುಮಾರಸ್ವಾಮಿ ದೇವಾಲಯಕ್ಕೆ ಬನ್ನಿ. 15ನೇ ತಾರೀಕು ವೇಲ್ ಪ್ರಾಣ ಪ್ರತಿಷ್ಠಾಪನೆ, 16 ಆಡಿ ಕೃತಿಕೋತ್ಸವ, 17 ಬೆಳಗ್ಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಕಲ್ಯಾಣೋತ್ಸವ, ಸಂಜೆ ಪಲ್ಲಕ್ಕಿ ಉತ್ಸವ ಇರುತ್ತದೆ. ಪಳನಿಲೂ ಕೂಡ ಅವತ್ತೇ ಮಾಡ್ತಾರೆ. ಆದ್ದರಿಂದ ಒಂದು ತಿಂಗಳು ಆಡಿ ಕೃತಿಕೋತ್ಸವ ಮುಂದಕ್ಕೆ ಹೋಗಿದೆ. ಶ್ರೀ ಕುಮಾರಸ್ವಾಮಿ ದೇವಸ್ಥಾನದಲ್ಲಿ ಭಕ್ತಾದಿಗಳೆಲ್ಲ ಬರ್ತಾರಲ್ಲ, ಈ ಸಲ ಈ ಆಡಿಕೆ ಕೃತಿಯಲ್ಲಿ ತುಂಬ ಸಿಂಪಲ್ಲಾಗಿ ಮಾಡ್ತಿದ್ದಾರೆ ದೇವಸ್ಥಾನದವರು. ನೋಡಿ, ಎಲ್ಲರೂ ಕಾವಡಿಯನ್ನು ಹೊತ್ತು ಬರುತ್ತಿದ್ದಾರೆ. ಪುಟ್ಟ ಬಾಲಕಿ ಕೂಡ ಕಾವಡಿಯನ್ನು ಹೊತ್ಕೊಂಡು ಬರ್ತಿದ್ದಾರೆ. ಅವರ ತಂದೆಯವರು ಸಪೋರ್ಟ್ ಮಾಡ್ತಿದ್ದಾರೆ ಅವ್ರಿಗೆ. ಇನ್ನು ಪುಟ್ಟ ಬಾಲಕಿಯೆಲ್ಲ ಭಾರ ಹೊರೋಕ್ಕಾಗಲ್ಲ ಅಂತ. ಸೊ ಮಕ್ಕಳಿಗೂ ಕೂಡ ಕಾವಡಿ ಹೊರೋಕ್ಕೆ ಇಷ್ಟ ಅಲ್ವಾ, ಅದಿನ್ನು ಪುಟ್ಟ ಬಾಲಕಿ. ಸೊ ಅವ್ರ ತಂದೆನೇ ಹೊತ್ಕೊಂಬಂದರು. ಸೊ ಅತ್ಯಧಿಕ ಸಂಖ್ಯೆಯಲ್ಲಿ ಕೂಡ ಈ ಸಲನೂ ಬಂದಿದ್ದಾರೆ. ಮುಂದಿನ ತಿಂಗಳು ಇನ್ನೂ ವಿಜೃಂಭಣೆಯಾಗಿ ಇನ್ನೂ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕಾವಡಿಯನ್ನು ಹೊತ್ತು ತರುತ್ತಾರೆ. ತಪ್ಪದೆ ನೀವೆಲ್ಲರೂ ಕುಟುಂಬ ಸಮೇತರಾಗಿ ಬನ್ನಿ ಆಗಸ್ಟ್ 15, 16, 17ರಂದು. ಪ್ರತಿಯೊಂದು ಮೆಟ್ಲಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾರೆ. ಉದ್ಭವ ಆದಿಶೇಷ ಪನ್ನಾಗಾಧಿಪತಿ ದೇವ ಅನಂತ ನಾಮನಾಮತ ನಿತ್ಯಂ ನಾಗರಾಜ ನಮೋಸ್ತುತೇ. ನಾಗಪ್ಪನ ದರ್ಶನ ಮಾಡಿಕೊಳ್ಳಿ. ನೋಡಿ, ಸಾಲಲ್ಲಿ ಭಕ್ತಾದಿಗಳೆಲ್ಲ ಸಾಲಲ್ಲಿ ಹೋಗ್ತಿದ್ದಾರೆ. ಕಾವಡಿ ಹೊತ್ಕೊಂಬರೋರಿಗೆ ಅವ್ರಿಗೊಂದು ಸಪ್ರೇಟ್ ಆಗಿರುತ್ತೆ. ಮಧ್ಯದಲ್ಲಿ ಕಾವಡಿ ಹೊತ್ಕೊಂಡು ಹೋಗೋರು ಹೋಗ್ಬೋದು. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಕಾವಡಿಯನ್ನು ಹೊತ್ಕೊಂಡು ಬರ್ತಾರೆ. ಕಾವಡಿಯಲ್ಲಿ ಒಂದು ಕಡೆ ಪೂಜಾ ಸಾಮಗ್ರಿಗಳು, ಹೂವು, ಹಣ್ಣು, ಕಾಯಿ, ಬಾಳೆಹಣ್ಣು, ಮತ್ತೊಂದು ಕಡೆ ದೇವರ ಕಾಣಿಕೆ ಇರುತ್ತೆ. ದೇವಸ್ಥಾನ ದರ್ಶನಕ್ಕೋಸ್ಕರ ಸಾಲಲ್ಲಿ ಭಕ್ತಾದಿಗಳೆಲ್ಲ ಕ್ಯೂ ಅಲ್ಲಿ ನಿಂತಿದ್ದಾರೆ ನೋಡಿ. ಸೊ ಅಷ್ಟೊಂದು ಕ್ಯೂ ಇರಲಿಲ್ಲ, ಮೆಟ್ಲಿಂದ ಅಷ್ಟೇ ಕ್ಯೂ ಇತ್ತು.
ಒಳಗಡೆ ಸ್ವಾಮಿಯ ದರ್ಶನ ಮಾಡಿಸುತ್ತೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪಂಚಲೋಹದ ಶ್ರೀ ಕುಮಾರಸ್ವಾಮಿ ನೋಡಿ, ಎರಡು ಕಡೆಯೂ ಸಾಲಲ್ಲಿ ಭಕ್ತಾದಿಗಳೆಲ್ಲ ನಿಂತಿದ್ದಾರೆ. ಕಾವಡಿ ಹೊತ್ಕೊಂಡು ಈ ಕಡೆನೇ ಬರಬೇಕು. ಸೊ ಇಲ್ಲೇ ಕಾವಡಿ ಬರೋರಿಗೆ ಪೂಜೆಗಳ ಮಾಡಿಸೋದು. ನೋಡಿ, ರಾಮಕೃಷ್ಣ ಗಣೇಶ ಇಬ್ಬರು ಬೆಳಗ್ಗೆನೇ ಹೋಗಿದ್ರು ದೇವಸ್ಥಾನಕ್ಕೆ. ಸೊ ನಾನು ಗೌರಿ ರಾತ್ರಿ ಹೋದ್ವಿ. ಓಂ ಶರವಣ ಭವಾಯ ನಮಃ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಓಂ ಶರವಣ ಭವಾಯ ನಮಃ. ಕಾರ್ತಿಕಾಯ ಶಕ್ತಿಸ್ತಾ ಇದ್ದೀನಿ ತನ್ನೋ ಸ್ಕಂದ ಪ್ರಚೋದಯಾತ್. ಈಗ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಚಕರು ಅರ್ಚನೆಯನ್ನು ಮಾಡುತ್ತಿದ್ದಾರೆ.
ಹೋಗಿ ಫೋಟೋ ಆಮೇಲೆ ತೆಗೆದು ಹೋಗಿ ಮುಂದೆ ಮುಂದೆ ಫೋಟೋ ತೆಗಿಬಾರ್ದು.
ಇದು ನವಲೋಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಈಗ ಮಹಾಮಂಗಳಾರತಿ ಆಗ್ತಿದೆ.
ವೆಟ್ರಿವೇಲ್ ಮುರುಗನುಕ್ಕೆ, ವೆಟ್ರಿವೇಲ್ ಮುರುಗನುಕ್ಕೆ.
ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಈಗ ಒಳಗಡೆ ಕೂಡ ದರ್ಶನ ಮಾಡಿಸ್ತೇವೆ, ಬನ್ನಿ. ಸೊ ಒಳಗಡೆ ಕೂಡ ಅರ್ಚನೆ ನಡೀತಿದೆ. ಅರ್ಚನೆ ಮಾಡಿಸೋರು ಅರ್ಚನೆ ಕೂಡ ಮಾಡಿಸ್ಬೋದು. ಮೃತ್ಯುಂಜಯ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಅಲ್ಲೂ ಕೂಡ ಆರತಿ ಆಗ್ತಿದೆ. ತಾಯಿ ಪಾರ್ವತಮ್ಮ ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಬನ್ನಿ ಮುಂದೆ ಬನ್ನಿ.
ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಮಹಾಪ್ರಸಾದ ಇತ್ತು. ಸೊ ಟೊಮೊಟೊ ಬಾತ್ ಕೊಡ್ತಿದ್ರು ನೋಡಿ, ಎಲ್ಲರೂ ಟೊಮೊಟೊ ಬಾತು ಹೊಟ್ಟೆ ತುಂಬ ತಿನ್ಬೋದು. ಈಗ ಪ್ರಸಾದ ಇಸ್ಕೊಂಡು ಕೆಳಗಡೆ ಬಂದರು. ಇಲ್ಲೂ ಕೂಡ ಕಾವಡಿ ಹೊತ್ಕೊಂಡು 5 ಜನ ಬಂದರು. ಅದರಲ್ಲೂ ಪುಟ್ಟ ಮಕ್ಕಳು ಕೂಡ 4 ಜನ ಇದ್ದರು, ದೊಡ್ಡವರೊಬ್ಬರು. ಯಾವ ರೀತಿ ಬೇಕಾದ್ರೂ ಹೊತ್ಕೊಂಬರ್ಬೋದು, ಮಹಿಳೆಯರು ಎಲ್ಲರೂ. ಸೊ ಎಲ್ಲರೂ ಅವ್ರ ಕಾಲು ಬಿದ್ದು ನಮಸ್ಕಾರ ಹಾಕ್ತಾರೆ. ಹರೋಹರ ಅಂತ ದೇವರ ನಾಮಸ್ಮರಣೆ ಮಾಡುತ್ತಿದ್ದಾರೆ. ಈಗ ರಾಮಕೃಷ್ಣ ಕೂಡ ಅವ್ರ ಕಾಲಿಗೆಲ್ಲ ಬಿದ್ದು ನಮಸ್ಕಾರ ಮಾಡಿಕೊಂಡ.
ಸೊ ಅವರ ಫ್ಯಾಮಿಲಿ ಮೆಂಬರ್ ಕೂಡ ಎಲ್ಲರೂ ಬಂದಿದ್ದಾರೆ. ಶ್ರೀ ಮಹಾಗಣಪತಿ ದೇವಸ್ಥಾನ ಪಂಚಮುಖಿದು. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನೋಡಿ, ರಾಮಕೃಷ್ಣ ಅಡ್ಡ ಮನ್ಕೊಂಡಿದ್ದಾರೆ. ಅವ್ರ ಬೇನ್ ದಾಟ್ಕೊಂಡು ಹೋಗ್ಬೇಕು, ಕಾವಡಿ ಹೊತ್ತಿರೋರು. ಸೊ ಅವ್ರಿಗೆ ಗೊತ್ತಾಗಲಿಲ್ಲ, ಸೈಡಲ್ಲಿ ಹೊಂಟೋದ್ರು. ಶ್ರೀ ಮಹಾಗಣಪತಿಯ ದರ್ಶನ ಪಡೆದುಕೊಳ್ಳಿ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಸೊ ಕಾವಡಿ ಹೊತ್ತರೆಲ್ಲ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ತೆರಳುತ್ತಿದ್ದಾರೆ. ನಾನು ಗೋರಿಬ್ಬರು ರಾತ್ರಿ ಬಂದ್ವಿ ದರ್ಶನ ಮಾಡಲು. ಸೊ ಕೆಳಗಡೆಯಿಂದ ಎಲ್ಲ ದೇವರ ದರ್ಶನ ಮಾಡ್ಕೊಂಬಂದ್ವಿ. ಈಗ ಪಂಚಲೋಹದ ನವಲೋಹದ ಶ್ರೀ ಕುಮಾರಸ್ವಾಮಿಯ ದರ್ಶನ ಮಾಡ್ತಾ ಇದ್ದೀವಿ. ಈಗ ಅರ್ಚನೆ ಮಾಡಿಸಿದ್ವಿ. ಸೊ ನಾನು ಗುರು ಇಬ್ಬರು ಫೋಟೋ ವೀಡಿಯೋ ಎಲ್ಲ ತೆಗೆಸ್ಕೊಂಡ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಮೃತ್ಯುಂಜಯ ಶ್ರೀ ಕುಮಾರಸ್ವಾಮಿದು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ತಾಯಿ ಪಾರ್ವತಿ ದೇವಿ, ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಿ ತನ್ನೋ ದುರ್ಗಿ ಪ್ರಚೋದಯಾತ್. ಅನ್ನಪೂರ್ಣೆ ಸದಾ ಪುಣ್ಯ ಶಂಕರ ಪ್ರಾಣವಲ್ಲಭೆ ಭಕ್ತಿ ಜ್ಞಾನ ವೈರಾಗ್ಯ ಸಿದ್ಧತೆ ಭಿಕ್ಷಾನ್ ದೇಯಿ ಚ ಪಾರ್ವತಿ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸೊ ಒಳಗಡೆ ಕೂಡ ಹೋದ್ವಿ. ಸೊ ಹತ್ತಿರದಿಂದ ಮೃತ್ಯುಂಜಯ ಸ್ವಾಮಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಸೊ ಮಂಗಳಾರತಿ ಮಾಡಿಕೊಟ್ರು, ಆರತಿ ಸ್ವೀಕರಿಸಿದ್ವಿ. ಹತ್ತಿರದಿಂದ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ, ಕಣ್ತುಂಬಿಕೊಳ್ಳಿ. ಆ ಮೃತ್ಯುಂಜಯ ಸುಬ್ರಹ್ಮಣ್ಯ ಆಶೀರ್ವಾದ ಕೃಪಾಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಸೊ ಮುಂದಿನ ತಿಂಗಳು ಬನ್ನಿ, 15, 16, 17 ಮಿಸ್ ಮಾಡಿಕೊಂಡ್ರೆ ತುಂಬ ಇನ್ನೂ ಚೆನ್ನಾಗಿ ವಿಜೃಂಭಣೆಯಿಂದ ಡೆಕೋರೇಷನ್ ಎಲ್ಲ ಇರುತ್ತೆ ದೇವಸ್ಥಾನದಲ್ಲಿ. ಸೊ ಪುರೋಹಿತರು ಗಂಧ ಮತ್ತು ಹೂ ಪ್ರಸಾದವನ್ನು ನೀಡಿದರು. ತುಂಬಾ ಚೆನ್ನಾಗಿರುತ್ತೆ, ಡೆಕೋರೇಷನ್ ಎಲ್ಲ ಇರುತ್ತದೆ, ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ, ಬನ್ನಿ. ಸೊ ಗಣೇಶ ಕೂಡ ಆಗ್ಲಿಂದ ಬೆಳಗಿಂದ ಇವನೇ ತೆಗ್ದಿದ್ದು, ಇವನ ವೀಡಿಯೋನೇ ಇರಲಿಲ್ಲ. ಸೊ ನಾನು ಕೂಡ ಗಣೇಶನ ವೀಡಿಯೋ ಎಲ್ಲ ತೆಗೆದೆ.
ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ನೀವೆಲ್ಲ ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಈ ಆಡಿ ಕೃತಿಕೆಯಲ್ಲಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು.